ಈ ಸದ್ಯ ಮಾತ್ರ ಆರ್ ಸಿ ಬಿ ಕಪ್ ಹೊಡೆದ ಹೊಡಿತೈತಪ್ಪ.
ಆ ಕಿರಣ, ನೀನು ಬಾಳ ಹಿಂದದಿ. ಏನ ಇದ್ರು ಪಂಜಾಬ ಹೊಡಿತೈತಿ ಈ ಸಲ, ಬೇಕಾದ್ರೆ ನೋಡಿ ನೀನು.
ಏ, ನಮ್ ವಿರಾಟ್ ಕೊಹ್ಲಿ ಅದನಲ್ಲ, ಹದಿನೆಂಟು ವರ್ಷದ ಕನಸೈತಿದ.
ಹಾ, ಹದಿನೆಂಟಲ್ಲ, ಇನ್ನೂ ಹದಿನೆಂಟು ಹೋತಂತೇಳಂತಂದ್ರು ಅಷ್ಟೇ.
ಹಾ, ಈ ಸ ಏ
ಈ ಸಲ ನಮ್ಮ ಶ್ರೇಯಸ್ಸ ಹೊಡಿತಾನ ನೋಡ್ಬೇಕಾರ.
ಸಿ ಎಸ್ ಈ ಸದ್ಯ ಮಕ್ಕಳ
ನೋಡಪ್ಪ, ಈ ಸಲ ಬೇಕಾರ ಬೆಟ್ಟ ಯಾರ ಪಕ್ಕ ಪಕ್ಕ ಪಂಜಾಬ್ ಈ ಸಲ.
ಪಕ್ಕ ಆರ್ ಸಿ ಬಿ, R C B ಪಕ್ಕ, ನೂರಕ್ ನೂರ್ ಆರ್ ಸಿ ಬಿ.
ಅಯ್ಯೋ, ಇದ ಮತ್ ನಾನು ಹೇಳ್ಬೇಕಂತಿದ್ದೆ, ನೂರಕ್ಕೆ ನೂರು ಪಂಜಾಬ್ ಈ ಸಲ.
ಏ, ಪಂಜಾಬ್ ಮಕ್ಕಂದ ಬಳತಾಗೈತೆ ಅಪ್ಪಾಜಿ.
ಓ ತೋ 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 ತೋ. ಅಲ್ಲ, ನೀನ ಹೆಂಗ್ ವಿಚಾರ ಮಾಡ್ತೀಯ ಅಂತೀನಿ. ಗೇಲ್ ಬಂದ, ಎ ಬಿ ಡಿ ವಿಲಿಯರ್ಸ್ ಬಂದ, ಅಂಥವ್ರಿದ್ದಾಗ ಗೆದ್ದಿಲ್ಲ. ಇನ್ನೇನಾರು ಇವು ಸಿಲಿಮಿಳಿ ಇಟ್ಕೊಂಡೇನ್ ಗೆಲ್ತಾರ ಅವ್ರು?
ರವಿ, ಗೊತ್ತೈತಿ ನಿನಗೆ, ನಮ್ಮ ವಿರಾಟ್ ಕೊಹ್ಲಿ ಒಳ್ಳೆ ಪ್ಲಾನಿಂಗ್ ಮಾಡ್ಯಾನಪ್ಪ, ಒಳ್ಳೆ ಪ್ಲಾನಿಂಗ್, ಒಳ್ಳೆ.
ಏನ ಏನ್ ಮಾಡ್ಯಾನ ಏನ್ ಮಾಡ್ಯಾನ? ನಮ್ಮ ಶ್ರೇಯಸ್ ಅಯ್ಯರ್ ಅದನಲ್ಲ, ಎಷ್ಟು ಚಲೋ ಕ್ಯಾಪ್ಟನ್ ಅಂತೇಳಿ ಅಂತಂದ್ರೆ, ಅವ ಯಾವ ಯಾವ ಟೀಮ್ ಕ್ಯಾಪ್ಟನ್ ಆಗಿ ಬಂದಾನ ಎಲ್ಲಾನು ಫೈನಲ್ ಮಟ್ಟ ತಗೊಂಡ್ ಬಂದಾನ ಅವ.
ಹಾ,
ಈ ಸಲ ಮಾತ್ರ ಪಕ್ಕ ಕಪ್ ಹೊಡಿತಾರ.
ಆರ್ ಸಿ ಬಿ ಗೆಲ್ಲಕಬೇಕು.
Punjab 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 ಗೆಲ್ತೈತಿ ಈ ಸಲ.
R C B, R C B, R C B ಗೆಲ್ಲದ ಪಕ್ಕ, ಆರ್ ಸಿ ಬಿ
ಏ ಹೇಳಿದ್ರೆ
ಏ, ನೀವ್ಯಾಕೆ ಜಗಳ ಮಾಡಕತ್ತೀರಿ ರವಿ ಕಿರಣ?
ಪಕ್ಕ, ಆರ್ ಸಿ ಬಿ.
ನಿಮ್ಗೇನಾಗೈತಿ? ಎದಕ್ ಜಗಳ ಮಾಡತ್ತೀರಿ?
ಬಾಯ್ ಸುಷ್ಮಾ, ನೀನ ನ್ಯಾಯ ಬಗೆಹರಿಸ್ಬೇಕು ಈ ಸಲ.
ಏನ್ ಹೇಳು? ಹ್ಞೂ, ಹೇಳು.
ಈ ಸಲ ಪಕ್ಕ ಪಂಜಾಬ ಗೆಲ್ತೈತಿ ಅಂತ ನಾನು, ಆರ್ ಸಿ ಬಿ ಗೆಲ್ತೈತಿ ಅಂತೇಳಿ ಅಂತಂದ್ ಕಿರಣ.
ಹ್ಮ್ ಹ್ಮ್ ಹ್ಮ್
ಸುಷ್ಮಾ, ಈ ಸತಿ ಮಾತ್ರ ಆರ್ ಸಿ ಬಿನ ಗೆಲ್ಲದ,
ಓ,
ಪಂಜಾಬ ಗೆಲ್ತೈತಿ.
ಪಂಜಾಬ್ ಗೆಲ್ಲದಲ್ಲ. ಯಾಕೆ? ಹದಿನೆಂಟು ವರ್ಷದ ಕನಸಿದು.
ಪಂಜಾಬ. ಇಲ್ಲ ಇಲ್ಲ, ಪಂಜಾಬ ಗೆಲ್ತೈತಿ.
ಇಲ್ಲ ಸುಷ್ಮಾ, ಆರ್ ಸಿ ಬಿ ಗೆಲ್ಲದ.
ನಿನಗ ಏನ್ ಗೊತ್ತಿಲ್ಲ, ಅವರು ಒಂದ್ ಟೈಪ್ ಜೋಕರ್ಸ್ ಇದ್ದಂಗ.
ಇಲ್ಲ ಇಲ್ಲ,
ಫೈನಲ್ ಮಟ್ಟ
ಅಲ್ಲ,
ಪಕ್ಕ R C B,
ಬರ್ತಾರ, ಸೋತ್ ಮನಿಗೆ ಹೋಗ್ಬಿಡ್ತಾರ.
ಅವ್ರ ಸಲ ನೀವ್ಯಾಕೆ ಜಗಳ ಆಡಕತ್ತೀರಿ?
R C B,
Punjab ಗೆಲ್ಲಿ, ಆರ್ ಸಿ ಬಿ ಗೆಲ್ಲಿ, ಅವ್ರೇ ನಿಮ್ಗೆ?
ನೋಡವ, ನಿಂದ ನಿಂದಂತೂ ಯಾರು ಸಪೋರ್ಟ್ ಐತಿ ಈಗ? ಪಂಜಾಬ ಗೆಲ್ತೈತಿ ನೋಡು.
ಏ, ನಮಗೆ
R C B, R C B,
ಇಲ್ಲ, ಪಂಜಾಬ್. ಈಗೇನಂತಿ?
ಅಲ್ಲ, ನೀವು ಇಷ್ಟು ಜಗಳ ಯಾಕೆ ಮಾಡಕತ್ತೀರಿ? ನಿಮಗೇನು ಕಪ್ ಕೊಡ್ತಾರನ್ನ ಅವರು?
ಕಪ್ ಕೊಡ್ಲಿ ಚಿಪ್ ಕೊಡ್ಲಿ, ಅವ್ರು ನಮ್ ಪಂಜಾಬ್ ಗೆಲ್ತಾರಲ್ಲ, ಅದು ಖುಷಿ
ಹ್ಮ್
R C B ಗೆಲ್ತೈತಿ, ನಮ್ಮ ಆರ್ ಸಿ ಬಿ
ನಮಗ.
ಹಂಗ ನೀನ್ ಪಂಜಾಬ್ ಅಂದ್ರೆ ಆರ್ ಸಿ ಬಿ ಅಂತ, ಆರ್ ಸಿ ಬಿ ಅಂದ್ರೆ ಪಂಜಾಬ್, ಬರೀ ಇದ್ರ ಜಗಳ ಮಾಡ್ಕೊಂತ ಕೂತಿರ್ತೀರೇನ?
ಗೆಲ್ತೈತಿ.
ಹೌದೌದು, ನಮ್ ಪಂಜಾಬ್ ಗೆಲ್ತೈತಿ ಈ ಸಲ.
ನಮಗೆ R C B, R C B.
ಬರೇ ಇದ್ ಜಗಳ ಮಾಡ್ಕೊಂತ
ಪಂಜಾಬ್
ಹದಿನೆಂಟು ವರ್ಷ ಕನಸು,
ಕುತ್ಕೊಂಡ್ಬಿಡ್ರಿ ನೀವು.
ಪಂಜಾಬ್ ಪಂಜಾಬ್.
ಹದಿನೆಂಟು ವರ್ಷ ಕನಸು ಐತಿ
ಏ, ನಿಮ್ ಪ್ರಶಸ್ತಿ
ಆ ಹದಿನೆಂಟು ವರ್ಷ
ಸುಷ್ಮಾ, ಹದಿನೆಂಟು
ತಂದು ಕೊಡ್ತಾರ ನೋಡ, ನೀವು ಜಗಳ
ಗೆದ್ರು ಹದಿನೆಂಟು ವರ್ಷ ಆದ್ರೂ
ವರ್ಷ ಕನಸು.
ಮಾಡ್ಕೊಂತ ಕುತ್ಕೊಂಡ್ಬಿಡ್ರಿ ನೀವು.
ಗೆಲ್ಲಂಗಿಲ್ಲ.
ಆರ್ ಸಿ ಬಿ ಗೆಲ್ತೈತಿ ಈ ಸತಿ ಸುಷ್ಮಾ, ಆರ್ ಸಿ ಬಿ ಗೆಲ್ತೈತಿ,
ಪಂಜಾಬ ಗೆಲ್ತೈತಿ. ನಿನ್ ಜೊತೆ ಏನಪ್ಪಾ? ಆಯ್ತು ತಗೋ, ಈ ಸಲ ಪಂಜಾಬ ಗೆಲ್ತೈತಿ, ಭಾರತ ಇಟ್ಕೊಂಡ್ಬಿಡ್ನಿ.
ಆರ್ ಸಿ ಬಿ ಗೆಲ್ತೈತಿ ನೋಡುವಂತ, ಆರ್ ಸಿ ಬಿ ಗೆಲ್ತೈತಿ.
ಅಲ್ಲಲ್ಲ, ನೀ ಹೇಳ್ದಂಗ ಆರ್ ಸಿ ಬಿ ಏನ್ರ ಗೆತ್ತಂತಂದ್ರೆ ಉಷ್ಟು ಮಿಸ್ಸಿ ಬೋಳಸ್ಕೊಂಡ್ ಹಂಗ.
ಬರೀ ನೀ ಮೀಸಿ ಬೆಳ್ಸಿ ಅಂತ ಅಂತ ಹೇಳ್ತಿದ್ದೆ. ಏನಾರ ನಮ್ಮ ಆರ್ ಸಿ ಬಿ ಸೋಲ್ತಂದ್ರ ನಾ ತಲಿ ಬೆಳ್ಸಿ ಅಂತ ಹೇಳ್ತಾನ ತಲಿ ನೋಡಣ.
ಆಯ್ತು, ನೋಡೋಣ ನೋಡೋಣ.
ಯಾಸ್ ಏ ಅದಿದ್ದ ಜಿದ್ದ.
ಆ ಜಿದ್ದಿಗೆ ಜಿದ್ದ ಹಂಗಾದ್ರೆ. ಆಯ್ತು ತಗೋ, ಹಂಗಾರ ನೋಡೋಣ ತಗೋ.
ಓಕೆ.
ಅಲ್ಲ, ನಾ ಇವ್ನ್ ಹೇಳ್ತೀನಿ, ಏನ್ ಗೊತ್ತಿದ್ರು ಹಂಗ ಹಂಗ ಹೇಳತ್ತಾನ ಏನೋ ಆರ್ ಸಿ ಬಿ ಗೆಲ್ತೈತಿ ಗೆಲ್ತೈತಿ. ಹಾಯ್ ಸುಷ್ಮಾ.
ಹ್ಮ್, ಆಯ್ ರವಿ.
ಆ, ಈ ಕಿರಣ ಎಂತ ಹುಚ್ಚದಾನ ಅಂತ ಅಂತೀನಿ.
ಹ್ಮ್
ಹೋಗಿ ಹೋಗಿ ಆರ್ ಸಿ ಬಿ ಗೆಲ್ತೈತಿ ಅಂತ ಹೇಳತ್ತಾನ ಅವ.
ಹ್ಮ್
ಹದಿನೆಂಟು ವರ್ಷ ಹದಿನೇಳು ವರ್ಷ ಆತವ್ರು ಗೆದ್ದಿಲ್ಲ, ಇನ್ನು ಹದಿನೆಂಟನೇ ವರ್ಷಕ್ಕೆ ಗೆಲ್ತಾರ ಅವ್ರು?
ಅದ ಅಂತೇನ ನಾನು, ಆರ್ ಸಿ ಬರ ಗೆಲ್ಲಿ, ಪಂಜಾಬ್ ಬರ ಗೆಲ್ಲಿ, ಅದ್ರ ಸಲ ನೀವೇ ಜಗಳ ಮಾಡ್ತೀರ ಅಂತ ನಾನು ಮೊನ್ನೆನೇ ಹೇಳಿನಿ.
ಇಲ್ಲ ಬಿಡು, ಅದು ಹೋಗ್ಲಿ.
ಹ್ಮ್ ಹ್ಮ್ ಓಹೋ, ಯಾಕೆ ಹಿಂಗ್ ನುಲಿತಿದ್ದಿ?
ಆ, ಸುಷ್ಮಾ, ಆ, ಸುಷ್ಮಾ, ಏನಿಲ್ಲ, ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹ್ಮ್ ಮಾತಾಡು, ಮಾತಾಡ್ತಿದ್ದೆ, ಸ್ವಲ್ಪ ಯಾಕೆ ಮಾತಾಡ್ತಿದ್ದೆ?
ಇಲ್ಲ, ನಾ ಹೇಳಿದ್ಮ್ಯಾಗ ಮತ್ತೆ ನೀ ಸಿಟ್ಟು ತಿಳ್ಕೊಬಾರ್ದು, ಮತ್ತು ನನ್ನ ಜೊತೆ ನೀನು ಮಾತಾಡ್ಲಾರ್ದಂಗೆ ಇರಬಾರ್ದು.
ಇಲ್ಲ ಇಲ್ಲ ಹೇಳು. ಇಲ್ಲ, ಖಂಡಿತವಾಗಿ ಮಾತಾಡ್ತೀನಿ. ಏನ್ ಹೇಳು?
ನನಗೆ ನನಗೆ ನೀನಂದ್ರೆ ಭಾಳ ಇಷ್ಟ, ನಾನು ನಿನ್ನ ಮದುವೆ ಆಗ್ಬೇಕಂತ ಮಾಡೀನಿ.
ಹ್ಮ್ ಹ್ಮ್ ಏಯ್, ಏನ್ ಏನ್ ಮಾತಾಡತ್ತಿ ನೀನ?
ಯಾಕ ಏನು ಹೇಳಿದೆ ನಾನಂತದ?
ಹಂಗಲ್ಲ ರವಿ, ನೀ ಸಡನ್ಲಿ ಈ ತರ ಹೇಳಿದ್ರೆ ಹೆಂಗ? ನನಗೆ ಒಂದು ಎರಡು ದಿವಸ ಟೈಮಿಂಗ್ ಅರ ಬೇಕಲ್ಲ.
ಎರಡು ದಿವಸ ಟೈಮಿಂಗ್ ಬೇಕು.
ಹ್ಮ್
ಆಯ್ತು, ಅಷ್ಟೊತ್ತಿಗೆ ನನ್ನ ಮ್ಯಾಚು ಮುಗಿತೈತೆ.
ಹ್ಮ್
ಹಾಂ ಆಯ್ತು, ನೀನು ಅಷ್ಟೊತ್ತಿಗೆ ಏನನ್ನ ತೀರ್ಮಾನ ಮಾಡಿ ಹೇಳು, ನಾ ಎಲ್ಲ ದುಡ್ಡಿನ ಗಿಡ್ಡಿಂದೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂತೀನಿ.
ಸರಿ, ಓಕೆ.
ಸರಿ, ನಾ ಬರ್ಲಾ?
ಹಾ ಸರಿ, ಬಾಯ್.
ಬಾಯ್. ಹಾಂ ಬರ್ತೀನಿ.
ತಿಳಿದಿದ್ದೆ ಇಲ್ಲೋ ಮಾರಾಯ, ಈ ಸತಿ ಆರ್ ಸಿ ಬಿ ಕಪ್ ಹೊಡಿತದ.
ಏನ್ ಕಿರಣ, ಏನ್ ಕಪ್ಪು ಗಿಪ್ಪು ಆರ್ ಸಿ ಬಿ ಗೀರ್ ಸಿ ಬಿ ಅನ್ಕೊಂತ ಹೊಂಟಿಯಲ್ಲ?
ಸುಷ್ಮಾ ಆರಾಮ?
ಹ್ಮ್ ಹ್ಮ್ ನಾನ್ ಚೆನ್ನಾಗಿದ್ದೆ, ನೀ ಚೆನ್ನಾಗಿದ್ಯಾ?
ಅಲ್ಲ ಸುಷ್ಮಾ, ಆ ರವಿ ತಿಳಿದಿಲ್ಲ, ಈ ಸತಿ ಆರ್ ಸಿ ಬಿ ಕಪ್ ಹೊಡ್ಯಕಬೇಕು.
ಹ್ಮ್
ಯಾಕೆ ಹೇಳ, ಇದು ಹದಿನೇಳು ವರ್ಷದ ಕನಸು, ಹದಿನೆಂಟು ವರ್ಷದ ಕಪ್ ಹೊಡೆದ ಹೊಡೆದಾದ ಅಂದ್ರೆ ಹೇಳಿದ್ರೆ ಅವ್ನು ತಿಳ್ಕೊಳಕವಲ್ಲ, ಪಂಜಾಬ್ ಗೆಲ್ತೈತಿ ಪಂಜಾಬ್ ಗೆಲ್ತೈತಿ ಅಂತಾನ.
ಹ್ಮ್ ಅದೇ ನನಗೆ ರವಿ ಹೇಳಿದ ಪಂಜಾಬ್ ಗೆಲ್ತೈತೆ ಅಂತ. ಅವ ನೀ ಆರ್ ಸಿ ಬಿ ಗೆಲ್ತೈತೆ ಅಂತ ನೀನ್ ಬರೀ ಇದನ್ನ ಮಾಡ್ಕೊಂತ ಹೋಗಿರಲ್ಲ. ನಾನು ಕೇಳಿ ಕೇಳಿ ಸಾಕಾಗೋತ್, ನನ್ ಕಿವಿಯೆಲ್ಲ ಡಮ್ ಅಂತ ಹೋಕ್ಕವ್ ಈಗ.
ಅದೆಲ್ಲ ಇರಲಿ ಸುಷ್ಮಾ,
ಹ್ಮ್ ಹ್ಮ್ ಏ ಬಾಳ ನೀನ್ ಹಿಂಗೆ ನಿಲ್ತಿದ್ದಿ, ಏನ್ ಹೇಳ?
ಸುಷ್ಮಾ ಏನೋ ಒಂದು ಕೇಳ್ಕಂತಾನೆ, ನೀವು ಓಕೆ ಅಂದ್ರೆ ಕೇಳ್ತಾನೆ.
ಹಾ ಕೇಳು. ಸರಿ, ಓಕೆ ಹೇಳು.
ನೀನು ಲವ್ ಮಾಡ್ಬೇಕಂತ ಮಾಡಿದ್ದೆ ನಿನ್ನ
ಏಯ್, ಏನ್ ಮಾತಾಡ್ತಿದ್ದೆ ನೀನ?
ಸುಷ್ಮಾ. ಭಾಳ ಆಸೆ ಇದು, ಭಾಳ ದಿವಸದ ಆಸೆ ಇದೆ, ಕೇಳಬೇಕು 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 ಅಂದ್ರೆ ಆಗ್ತಿಲ್ಲ.
ಹ್ಮ್
ಅದಕ್ಕೆ ಇವತ್ತು ಕೇಳಿದೆ ಸುಷ್ಮಾ, ಏನಾರ ಮಾಡಿ ಲವ್ ಮಾಡು ಸುಷ್ಮಾ.
ಅಲ್ಲ ಕಿರಣ, ಈ ಸಡನ್ಲಿ ಈ ತರ ಹೇಳಿದ್ರೆ ನನಗೆ ಮತ್ತೆ ಎರಡು ದಿವಸ ಟೈಮಿಂಗ್ ಅರ ಬೇಕಲ್ಲ.
ಸುಷ್ಮಾ ನನಗೆ ತಡ್ಕೊಳಕ್ಕಾಗಲ್ಲ ಸುಷ್ಮಾ, ಯಾಕಂದ್ರೆ ನೀನಂದ್ರೆ ಭಾಳ ಇಷ್ಟ.
ಅಲ್ಲ ಕಿರಣ, ಒಂದ್ ಎರಡು ದಿವಸ ಟೈಮಿಂಗ್ ಕೊಡು, ನಾನು ಯೋಚನೆ ಮಾಡಿ ಹೇಳ್ತೀನಿ.
ಓಕೆ ಸುಷ್ಮಾ, ಆದರೆ
ಹ್ಮ್
ಇಲ್ಲ ಅಂತ ಹೇಳ್ಬೇಡ ಅಷ್ಟೇ.
ಇಲ್ಲ ಇಲ್ಲ, ಪರವಾಗಿಲ್ಲ, ನಾನು ಕೇಳ್ತೀನಿ, ಯೋಚನೆ ಮಾಡಿ ನಾನು ನಿನ್ಗೆ ಖಂಡಿತವಾಗಿ ಹೇಳ್ತೀನಿ.
ಹ್ಞೂ ಓಕೆ, ಬರಲಾ?
ಸರಿ, ಹಾ ಸರಿ. ಛೇ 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 ಛೇ, ಈ ಕಿರಣ್ ನೋಡಿದ್ರೆ ಹಿಂಗಂತಾನ, ರವಿ ನೋಡಿದ್ರೆ ಹಿಂಗಂತಾನ. ಹಾ, ನಾನು ನಿನ್ನೆ ಇಬ್ಬರನ್ನು ಮದುವೆ ಆಗ್ತೀನಿ ಅಂತಾರೆ. ಈಗ ಯಾರು ನಾನು ಮದುವೆ ಆಗ್ಬೇಕು? ಹಾ, ಒಂದ್ ಎರಡು ದಿವಸ ಟೈಮ್ ಕೊಟ್ರೆ ಈಗ ಯೋಚನೆ ಮಾಡೋ ಶಕ್ತಿ ನನ್ಗೆ ಅಷ್ಟಿಲ್ಲ. ಎರಡು ದಿವಸ ಆದ್ರೂ ಬಂದ್ಬಿಡ್ತು. ಏನ್ ಮಾಡ್ಲಿ ನನಗೆ? ಇಬ್ರು ನನಗೆ ಇಬ್ರು ಫ್ರೆಂಡ್, ಮೊದ್ಲಿಂದ ಕಾಲೇಜಿನಲ್ಲಿ ಫ್ರೆಂಡು, ಇವನು ಕಾಲೇಜಿನಲ್ಲಿ ಫ್ರೆಂಡು. ಈಗ ಇಬ್ರಿಗೆ ಅನ್ಯಾಯ ಮಾಡಕ್ಕಾಗಲ್ಲ, ಇಬ್ರು ನನಗೆ ಎರಡು ಕಣ್ಣು ಇದ್ದಂಗ. ಏನ್ ಮಾಡ್ಲಿ ಈಗ? ಅದಕ್ಕೆ ನಾನು ಒಂದು ಚಾಲೆಂಜ್ ಮಾಡಿ ಅವ್ರಿಗೊಂದು ಜೂಜ ಕಟ್ತೀನಿ. ಅದ್ರಾಗ ಯಾರು ಫಸ್ಟ್ ಬರ್ತಾರ ಅವ್ರ ನನ್ನ ಮದುವೆ ಆಗೋದಂತ ಪಕ್ಕ ಹೇಳ್ತೀನಿ ಇವತ್ತು.
ಹೇ ದೋಸ್ತ್, ಈ ಸಲ ಏನಾರ ಯಾಕೆ ಹೋಗಲ್ಲ, ಯಾಕ ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ.
ಈ ಸತಿ ಆರ್ ಸಿ ಬಿನ ಗೆಲ್ತತಿ, ಆರ್ ಸಿ ಬಿನ ಗೆಲ್ತತಿ.
ದೋಸ್ತ ಹೋಲ್ಬಿಡ, ಅಂದಂಗ ಮೊನ್ನೆ ನಿನ್ ಜೊತೆ ಜಗಳ ಮಾಡಿದ್ನಿಪ್ಪ.
ಹಾಂ ಹಾಂ ಹಾಂ
ಇಷ್ಟು ವರ್ಷದ ಸ್ನೇಹ ನಮ್ದು ತಿಳಿಲಾರ್ದಂಗ ಏನ ತಪ್ಪಾದ್ರೂ ದಯವಿಟ್ಟು ಕ್ಷಮಿಸ್ಬಿಡ.
ಹ್ಞೂ
ಅಂದಂಗ ಈ ಸಲ ಪಂಜಾಬ ಗೆಲ್ತೈತೆ ಅಂದೆ, ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ.
ಈ ಸತಿ ಆರ್ ಸಿ ಬಿ ಗೆಲ್ತತಿ ಅಂದೆ, ಆರ್ ಸಿ ಬಿ ಗೆಲ್ತತಿ ಅಂದೆ, ಆರ್ ಸಿ ಬಿ ಗೆಲ್ತತಿ ಅಂದೆ.
ಹೋಲ್ಬಿಡ. ಅಂದಂಗ ಏನ ಹೇಳ್ಬೇಕಂದೆಲ್ಲ
ಈ ಕಡೆ ಎಲ್ಲಿ ಹೋಗಿದ್ದೆ ಅಂತ ಕೇಳಿದೆ.
ಯಾರು? ನಾನ ಇಲ್ಲೇ ಈ ಕಡೆ ಸುಷ್ಮಾ ಮನೆ ಕಡೆ ಹೋಗಿದ್ನ.
ಹಾಂ ಹಾಂ ಯಾಕೆ?
ಇಲ್ಲ, ಇವತ್ತೊಂದ್ ಸ್ವಲ್ಪ ಕೆಲ್ಸ ಇತ್ತ, ಹಂಗಾಗಿ ಬಾ ಅಂತಂತಂದಿದ್ನ, ಅದಕ್ಕೆ ಹೋಗ್ಬೇಕಂತ ಹೊಂಟೀನಿ ಈಗ ಆ ಕಡೆ.
ಹಾಂ ಹೌದೇನ?
ಹ್ಮ್ ನೀ ಯಾಕಡೆ ಹೊಂಟಿ?
ನಾನು ನಾನು ಅಲ್ಲೇ ಹೊಂಟಿದ್ದೆ.
ಎಲ್ಲೆ?
ಸುಷ್ಮಾ ಮನೆಗೆ.
ಯಾಕ, ಏನಂತ ವಿಷಯ ಏನಿತ್ತು?
ಆದ್ರೆ ಗೆಳೆಯ, ಏನೋ ಒಂದು ವಿಷಯ ಹೇಳ್ತೀನಿ, ಬೇಜಾರ ಬೇಡ.
ಏನ?
ಹೇಳ.
ಹೇಳ, ನಿನಗಿನ ಹೆಚ್ಚಿಂದನ ಏನು ಹೇಳ?
ಸುಷ್ಮನ್ನ ಲವ್ ಮಾಡಕತ್ತೀನಿ ನಾನು.
ಏನ?
ಸುಷ್ಮನ್ ಲವ್ ಮಾಡಕತ್ತೀನಿ ನಾನು.
ಏನ್ ಹುಚ್ಚಿದ್ದಂಗದಿ ನೀನು? ಅಲ್ಲ, ಬಾಲ್ಯದ ಸ್ನೇಹಿತ ಅಂತೇಳಿ ಸಲಿಗೆ ಕೊಟ್ರೆ ಈ ನಮೂನಿ ಮಾಡೋದಾ?
ಯಾಕೆ ರವಿ?
ನಾನು ಆಕಿ ಅವಾಗಿಂದ ಲವ್ ಮಾಡಾಕತ್ತೀವೋ, ಎರಡು ದಿವಸ ಆಗ್ತಕಿ ಹೇಳಿ ಕಳಿಸಿ ಈಗ ಇವತ್ತು ಬಾ ಇಲ್ಲ.
ನನಗೆ ಎರಡು ದಿವಸ ಅಂತ ಹೇಳಿ ಕಳ್ಸಕ್ಕೆ.
ಏನಂತ?
ಎರಡು ದಿವ್ಸಕ್ಕೆ ಬಾ, ಎರಡು ದಿವಸ ಆಗಿದ್ಮೇಲೆ ನಿನಗೆ ಹೇಳ್ತೀನಿ ಅಂತ ಹೇಳ.
ಏನ?
ಲವ್ ಮಾಡೋದ.
ಏ, ಏನ್ ಮಾತಂತ ಮಾತಾಡ್ತೀನಿ? ನಾನು ಆಕಿ ಲವ್ ಮಾಡಾಕತ್ತಿ.
ನಾನು ಆಕೆ ಲವ್ ಮಾಡಕತ್ತಿ, ಚಿಕ್ಕರ್ದಾಗ ಲವ್ ಮಾಡಕತ್ತೇವೆ ನಾನು ಆಕೆ.
ಈ ಕೇಳೋಣ ಹಂಗಾರ ಮನಿ ಮಟ್ಟ ಹೋಗಿ.
ಕೇಳಂಬ.
ಆಯ್ತ್ ಬಾ, ನಿನಗೆ ಹೂ ಅಂದ್ರೆ ನೀ ಮದುವೆ ಆಗಲಕ್ಕ, ನನಗೆ ಹೂ ಅಂದ್ರೆ ನಾ ಮದುವೆ ಹಾಕಿನಿ ಬಾ.
ಬಾ ಕೇಳಂಬ, ಏನಾರಾಗ್ಲಿ.
ಆಗಿದ್ದ ಬಾ.
ಆದ್ರ ಈ ಸತಿ ಆರ್ ಸಿ ಬಿನಾಗ ಗೆಲ್ತೈತಿ.
ಈ ಸಲ ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ.
ಆರ್ ಸಿ ಬಿನಾಗ ಗೆಲ್ತೈತಿ. ಆರ್ ಸಿ ಬಿನಾಗ ಗೆಲ್ತೈತಿ. ಕರಿ, ಅದು ಇರ್ಲಿ, ಮತ್ ನಿಕ್ಕಿ ಸರಿ ಮಾಡೋಣ.
ಸುಷ್ಮಾ, ಸುಷ್ಮಾ ಬಾಯಿಲ್ಲ,
ಹ್ಮ್.
ಏನ
ಇವೇನೋ ಹೊಸ ಕತಿ ಬಿಷಾನ್ ಬಾಯಿಲ್ಲ.
ಏನಪ್ಪ, ನಾನ್ ಕಾಲೇಜ್ಗೆ ಹೋಗಿ ಬಂದಿ, ನಮ್ಮಪ್ಪ ಒಂದ್ ಬೀಗ ಹಾಕೊಂಡ್ ಹೋಗೈತೆ, ಎಲ್ಲಿ ಹೋಗೈತೇನ?
ನಿಮ್ಮಪ್ಪ ಬರೀ ಬೇಗ ಹಾಕೋದ್ರಾಗ ಇರ್ತಾನ ಬಿಡು.
ಅವನ ಎಲ್ಲಿ ಕೊಡ ಕೊಡ ಎಲ್ಲಿ ಮಕ್ಕಂದ ನನ್ನ ಬಾ.
ಅಲ್ಲ, ಯಾ ಗುಡಿ ಮುಂದೆ ಮುಕ್ಕೋಣ ನಾನು
ಹ್ಮ್.
ಹ್ಮ್, ಏನ್ ಹೇಳು, ಬಾ ಇಲ್ಲಿ ಕುತ್ಕೋ, ಕುತ್ಕೊಂಡ್ ಹೇಳು ಬಾ.
ಅಂದಂಗ. ನಾನು ನಿನಗೆ ಮೊನ್ನೆ ಏನ್ ಹೇಳಿದ್ದೆ?
ಏನ್ ಹೇಳಿದೆ?
ಏನ್ ಹೇಳಿದ್ದೆ ಹೇಳ?
ಏನಪ್ಪ, ಎರಡು ದಿವಸ ಟೈಮಿಂಗ್ ಕೊಡ ಅಂದೆ.
ನಾನು ನಿನ್ ಲವ್ ಮಾಡಾಕತ್ತೀನಿ ಅಂತ ಹೇಳಿದ್ನಿಲ್ಲ?
ಹೌದು.
ಇವ್ ಹೊಸ ರಾಗ ತೆಗ್ದ ನೋಡಿವ.
ನೀ ಏನ್ ಅವಸರ ತೆಗ್ದಿಪ್ಪ?
ನಾನೇನ್ ಹೇಳಿದ್ದೇಳೆ ನಿನಗೆ ಸುಷ್ಮಾ?
ನೀನ್ ಎರಡು ದಿವಸ ಟೈಮಿಂಗ್ ಹೇಳಿದೆ.
ಅವ ಏನೋ ಲವ್ ಮಾಡ ಲವ್ ಮಾಡ್ತಾನಂತಿಲ್ಲ.
ಅಲ್ಲೇ ಸುಷ್ಮಾ, ಏ ಸುಷ್ಮಾ, ಅವನು ನಿನ್ ಲವ್ ಮಾಡ್ತಾನಂತೆ.
ಅಲ್ಲ, ಕರೆಕ್ಟ್ ನೀವ್ ಹೇಳೋದು. ನೀನು ಲವ್ ಮಾಡ್ತೀನಿ, ನೀನು ಲವ್ ಮಾಡ್ತೀನಿ ಅಂತ. ನೀ ಇಬ್ರೇ ಇದ್ರ, ನಾನು ಒಬ್ಳೇ ಇರ್ದ ಇರೋದು ಈಗ.
ನಾನು ನೀನು ಎಷ್ಟು ಸಣ್ಣವ್ರಿದ್ದಾಗಿಂದ ಲವ್ ಮಾಡಾಕತ್ತೀವಿ, ನೀ ಅವ್ನ ಮದುವೆ ಆದೆ ಅಂತ ಹೆಂಗದ? ನನ್ನ ಮದುವೆ ಆಗ್ಬೇಕು ನೀನು.
ಸುಷ್ಮಾ, ನನ್ನ ಮದುವೆ ಆಗ್ಬೇಕು ನೀನು.
ಇಲ್ಲ, ನನ್ನ ಮದುವೆ ಆಗ್ಬೇಕು ನೀನು.
ಸುಷ್ಮಾ, ನನ್ನ ಮದುವೆ ಆಗ್ಬೇಕು ನೀನು.
ಅದ ಹೆಂಗ? ನಾಳೆ ಗೆದ್ಯದ ಮಾತ್ರ ಪಂಜಾಬ.
ನಾಳೆ ಗೆದ್ದಿದ್ ಮಾತ್ರ ಆರ್ ಸಿ ಬಿನ.
ಯಾ ಆರ್ ಸಿ ಬಿ? ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ.
ಆರ್ ಸಿ ಬಿನ ಗೆಲ್ತತಿ. ಆರ್ ಸಿ ಬಿನ
ನೀ ಬರೀ ಇದನ್ನ
ನೀ
ಗೆಲ್ತತಿ.
ಜಗಳ ಮಾಡ್ತೀರಾ ನಿಂದಿರ್ತೀರಿ?
ನನ್ನ ಮದುವೆ ಆಗ್ಬೇಕು ನೋಡು, ನನ್ನ ಮದುವೆ
ಆದ್ರೆ ನನ್ನ ಮದುವೆ ಆಗ್ಬೇಕು ನೋಡು ಸುಷ್ಮಾ.
ಅಲ್ಲ ನೋಡು,
ಆಗ್ಬೇಕು ನೀ.
ನನ್ನ ಮದುವೆ ಆಗ್ಬೇಕು ನೋಡು ಸುಷ್ಮಾ.
ನನಗೆ ನೀನು ಇಷ್ಟ, ನನಗೂ ನೀನು ಇಷ್ಟ, ನನಗೆ ಇಬ್ರು ಇಷ್ಟ.
ಹ್ಮ್ ಹ್ಮ್
ಮತ್ತೆ ಹಾ, ಮತ್ತೇನ್ ಮಾಡೋದು?
ಇಬ್ರು ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಏನ್ ಮಾಡುದಂದ್ರೆ, ನೀನ್ ಏನ್ ಹೇಳ್ದೀಗ?
ಆ ಪಂಜಾಬ ಗೆಲ್ತೈತಿ.
ಪಂಜಾಬ್. ನೀನೇನ್ ಹೇಳ್ದೀಗ?
ಆರ್ ಸಿ ಬಿನ ಗೆಲ್ತತಿ.
ಆರ್ ಸಿ ಬಿ ಅಂತ ಹೇಳಿದೆ.
ಹ್ಮ್
ಈಗ ಇಬ್ಬರು ಈ ಪಂಜಾಬ್, ನೀನ್ R C B, Punjab R C B ಅಂತ ನೀವು ಜಗಳ ಮಾಡತ್ತಿರಲ್ಲ, ಈ ಜಗಳದಾಗ ನೀವು ಇಬ್ಬರದಾಗ ಯಾರು ಕಪ್ಪು ತರ್ತೀರ, ನಾ ಅವ್ರನ್ನ ಮದುವೆ ಆಗ್ತೀನಿ.
ಹೌದು, ಇದು ಮಾತಂತೇಳಿ ಅಂತಂತಂದ್ರ ನಾಳೆ ಪಂಜಾಬ ಗೆಲ್ತೈತಿ, ಕಪ್ಪು ತಗೊಂಬರೋದ, ನಿನ್ನ ಮದ್ವಿ ಮಾಡ್ಕೊಂಡು ಹೋಗೋದ.
ಬೇಕತ್ತಿ, ಇದು ಬೇಕತ್ತ. ಆರ್ ಸಿ ಬಿನ ಗೆಲ್ಲದ, ಆರ್ ಸಿ ಬಿನ ಗೆಲ್ಲದ. ಕಪ್.
ನೀ ಪಂಜಾಬ್ ಗೆದ್ರ ನೀ ಕಪ್ಪು ತಂಬ, ಆರ್ ಸಿ ಬಿ ಗೆದ್ರ ನೀ ಕಪ್ ತಗೊಂಬ. ಇಬ್ಬರದಾಗ ಒಟ್ಟು ಒಬ್ರು ಯಾರು ಕಪ್ಪು ತರ್ತೀರ, ನಾ ಅವ್ರನ್ನ ಮದುವೆ ಆಗೋದು.
ಏ, ಇದು ಇದು ಮಾತಿಗೆ ತೂಕ ಐತಿ ನೋಡ. ನಿನಗೆ ಹೆಂಗಂತೀಯಪ್ಪ ಇದಕ್ಕ?
ನನಗೆ ಈಗ ಐತಿ, ತೂಕ ಐತಿ. ಆದ್ರ ಈ ಸತಿ ಗೆಲ್ಲದ ಮಾತ್ರ ಆರ್ ಸಿ ಬಿನ.
ತೂಕ ಐತ. ಪಂಜಾಬ ಗೆಲ್ತೈತಿ,
ಆದ್ರ
ಆರ್ ಸಿ ಬಿನ ಗೆಲ್ಲದ.
ಪಂಜಾಬ ಗೆಲ್ತೈತಿ.
ನೋಡಿಲಿ, ಆದ್ರ ಒಂದು ಮಾತು,
ಏ ಸುಷ್ಮಾ,
ನೀ ಸಾಕ್ ಬಿಡ, ಆಗಲ್ಲ ಅದನ್ನ ಹೇಳ್ಬೇಡ.
ಪಂಜಾಬ್ ಪಂಜಾಬ್ ಗೆದ್ರ ಕಪ್ಪು ನೀ ತಂದ್ರ ನಮ್ಮಿಬ್ರಿಗೆ ಮದ್ವಿ ಮಾಡ್ಕೊಡ್ಬೇಕು ನೀನ್ ಖುಷಿಯಾಗಿ.
ಓ ತು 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 ತು. ಆತ ಆತ ಆತ.
ನೀನ್ ಪಂಜಾಬ್ ಗೆದ್ರ ನೀನ್ ಖುಷಿಯಾಗಿ ನಮ್ಮಿಬ್ರಿಗೆ ಮದ್ವಿ ಮಾಡ್ಕೊಡ್ಬೇಕು.
ಏ ಮಾತದ
ಆದ್ರ ಸುಷ್ಮಾ, ಈ ಸತಿ ಆರ್ ಸಿ ಬಿ ಗೆಲ್ತತಿ.
ಹ್ಮ್ ಹ್ಮ್
ನೀ ಪಕ್ಕ ರೆಡಿ ಆಗಿರ್ರಿ, ಒತ್ಕೊಂಡ್ ಹೋಗ್ಯಾರ ಮದ್ವೆ ಆಕ ನಿನ್ನ ನಾನು.
ಪಂಜಾಬ ಗೆಲ್ತೈತಿ.
ಆದ್ರ
ಆ ಕಡೆಯಿಂದ ಮೆರವಣಿಗೆ ತಗೊಂಡ್ಬರ್ತೀನಿ, ಧಾಮ್ ಧೂಮ್ ಅಂತ ಮದುವೆಗೆ ನೀನ್ ಎಲ್ಲ ರೆಡಿ ಮಾಡ್ಕೋ.
ಆದ್ರೆ ಗರ್ನಲ್ ಗರ್ನಲ್ ರೆಡಿ ಮಾಡಿಟ್ಕೋ.
ಹ್ಮ್ ಸರಿ ಸರಿ
ಆದ್ರ ಆರ್ ಸಿ ಬಿ ಗೆಲ್ತಿರ್ತೈತಿ. R C B, R C B,
Punjab ಗೆಲ್ತೈತಿ,
ಸರಿ ಸರಿ
R C B, R C B ಗೆಲ್ತೈತಿ.
ಪಂಜಾಬ ಗೆಲ್ತೈತಿ, ಪಂಜಾಬ ಗೆಲ್ತೈತಿ.
ತಾಳಿ ಗಿಳಿ ರೆಡಿ ಮಾಡ್ಕೊ ಬರ್ತಾನೆ, ರೆಡಿ ಆಗಿರ.
ದೋಸ್ತ
ಸರಿ, ಕಪ್ ತಗೊಂಬರಿ ಕುಡ್ಗಪ್ಪಗ.
ನಿಮ್ಮ ಕುಡ ಕುಡುಕ ಅಪ್ಪ ಹೇಳ, ನಿಮ್ಮ ಕುಡುಕ ಕಪ್ ಹೇಳು ಬೇಗ, ಬೇಗ ರೆಡಿ ಮಾಡಿ ಇಟ್ಕೋ, ಬರ್ತಾನೆ.
ದೋಸ್ತ,
ಆ ಕುಡ್ಕಪ್ಪ ಎದ್ದಾಳ್ತದ, ಕಪ್ ತಗೊಂಬರ್ರಿ ಬೇಗ.
ಹಾ ಹಾ ಕಪ್ ತರ್ತಾನೆ. ಹಾ,
ಕಂಗ್ರಾಚುಲೇಷನ್ ಅಂತೇಳಿ ನಾಳೆ ಹೇಳಕ ಖುಷಿಯಿಂದ ನಕ್ಕೊಂತ ಬಾನಿ. ಯಾಕ ಪಂಜಾಬ ಗೆಲ್ತೈತಿ.
ನಾಳೆ ಬ- ಇದು ಆರ್ ಸಿ ಬಿ ಗೆಲ್ತೈತಿ.
ಎಲ್ಲಿ ತಗೋ, ಹದಿನೇಳು ವರ್ಷ ಗೆದ್ದಿಲ್ಲ, ಹದಿನೆಂಟು ವರ್ಷ ಗೆಲ್ತಾರಂತೆ.
ಏ, ನೋಡಿ ಸದ್ಯ ಅದು ಕನಸು ಕನಸು, ಹದಿನೆಂಟನೇ ವರ್ಷ ಕನಸಿದ.
ಆಯ್ತು ತಗೋ ಹಂಗಾದ್ರ. ಆಯ್ತು ನೋಡಪ್ಪ, ನಾಳೆ ನಾವು ಕಪ್ ಹಿಡ್ಕೊಂಡು ಖುಷಿಯಿಂದ ಬರ್ತೀವಿ.
ಹ್ಮ್
ಬಂದೊತ್ನಾಗ ನೀ ಖುಷಿ ಖುಷಿಯಿಂದ ಮದ್ವೆ ಮಾಡ್ಕೊಡ್ಬೇಕು. ಯಾಕೆ ಹೇಳ, ಪಂಜಾಬ ಗೆಲ್ತೈತಿ.
ಆದ್ರೆ ಆರ್ ಸಿ ಬಿ ಗೆಲ್ತೈತಿ. ಆದ್ರೆ ನೀನು ಖುಷಿ ಖುಷಿ ನನ್ನ ಮದುವೆ ಮಾಡ್ಕೊಡಕು, ಯಾಕಂದ್ರೆ ಆರ್ ಸಿ ಬಿ ಗೆಲ್ತೈತಿ.
ಆಯ್ತು ತಗೋ ಹಂಗಾರ. ಆಯ್ತು, Punjab ಗೆಲ್ತೈತಿ, ಕಪ್ ತಗೊಂಡ್ಬರ್ತೀವಿ ನಾವು.
Okay, thank you. R C B ಗೆಲ್ತೈತಿ, ಬರ್ಲಾ?
ಆಯ್ತು
ಗೆತ್ತ ಕಪ್ಪು ನಮ್ ಕಪ್ಪು ನಮ್ದ, ಹುಡುಗಿ ನಮ್ದ.
ನಿನ್ ಮದುವೆ ಆತ.
ಲೇ ಬರ್ರಿ.
ಈ ಸಲ ಕಪ್ಪು ನಮ್ದು ನೋಡು, ಈ ಸಲ ಕಪ್ಪು, ಈ ಸಲ.
ತಡ್ರಿ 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 ತಡ್ರಿ. ಇಲ್ಲಿ ಅವ್ನ್ ರವಿ ಅದನಲ್ಲ, ನಮ್ಮ ಕರ್ನಾಟಕದಾಗ ಇದ್ದ ಆರ್ ಸಿ ಬಿ ಗೆಲ್ಲದಿಲ್ಲ, ಪಂಜಾಬ್ ಗೆಲ್ತೈತಿ. ಪಂಜಾಬ್ ಗೆಲ್ತದ ನನ್ನ ಮೇಲೆ ಚಾಲೆಂಜ್ ಮಾಡಲ್ಲ ಅವನು. ಈಗ ಎಲ್ಲಿ ಕುಡಿದ್ ಬಿದ್ದರಲ್ಲೇ ಅಂತ ಎಂತ ಆರ್ ಸಿ ಬಿ ಕಪ್ ನಮ್ದ ಆತ, ಆ ಕುಡ್ಕದ ಮಗಳು ನಮ್ದ ಆತ.
ಬೆಂಗಳೂರಾಗ ಮಕ್ಕಂದಿರಕ್
ಆ ಹುಡುಗಿ ಹೋಗಿ ಬರ್ರಿ, ಮದುವೆ ಬರ್ರಿ, ಹುಡುಗಿ ಕೇಳ್ರಿ. ಇಲ್ಲ ಬರ್ರಿ ಬರ್ರಿ. ಅಸಹ್ಯ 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 ಅಸಹ್ಯ. ಎಲ್ಲೈತಪ್ಪ ನಿಮ್ ಪಂಜಾಬ? ಎಲ್ಲೈತ ಪಂಜಾಬ್? ಎಲ್ಲೈತ ನಿಮ್ ಪಂಜಾಬ್? ಹೇಳಪ್ಪ, ಹೇಳು ಹೇಳು. ಈಗ ಅರ್ಥ ಆತ ನಮ್ಮ ಆರ್ ಸಿ ಬಿ ಅಂದ್ರೆ ಏನದ ಅರ್ಥ ಆತ? ನಮ್ಮ ಕರ್ನಾಟಕ ಇದ್ದು ನಮ್ಮ ಕರ್ನಾಟಕ ಸಪೋರ್ಟ್ ಮಾಡು, ಹೋಗಿ ಪಂಜಾಬ್ ಸಪೋರ್ಟ್ ಮಾಡ್ತೀಯಲ್ಲ. ಹಾ
ಆಯ್ತಪ್ಪ, ಇನ್ ಮ್ಯಾಗ ನಂದು ಏನೋ ಇತ್ತಂತಂದ್ರೆ ಪೂರ್ತಿ ಸಪೋರ್ಟ್ ಆರ್ ಸಿ ಬಿಗೆ.
ಹಾ, ಹಂಗ್ ಬರ್ಲಿ.
ಕೊನೆಗೂ ಆರ್ ಸಿ ಬಿ ಗೆದ್ರಲ್ಲ.
R C B.
ದೋಸ್ತ, ಕೊನೆಗೂ ಆರ್ ಸಿ ಬಿ ಅಂದ್ರು ಕಪ್ ಗೆತ್ತು. ಎಲ್ಲಿಲ್ಲದ ಖುಷಿ ಆಯ್ತು ನನಗೆ. ಖುಷಿಯಿಂದ ಸುಷ್ಮಾನ್ ಜೊತೆ ನಿನ್ನ ಮದುವೆ ನಾ ಮಾಡ್ಕೊಡ್ತೀನಿ. ಇನ್ ಮ್ಯಾಗ ಕುಷ್ಮಾನ್ ಸುಷ್ಮಾನ್ ಮದುವೆ ಆಗಿ ಖುಷಿಯಿಂದ ಕಪ್ ಹಿಡ್ಕೊಂಡು ಅಡ್ಡಾಡ. ಒಂದ ವರ್ಷದೊಳಗ ಇನ್ನೊಂದು ಕಪ್ ರೆಡಿ ಮಾಡಬೇಕು ನೀನು.
Okay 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 okay.
ಈ ಸಲ Cup ನಮ್ದೇ. ಗೆತ್ತ ಸುಷ್ಮಾನ್ ಮನಿಗೆ ಹೋಗೋಣ. ನಾ ಮಾತು ಕೊಟ್ಟಂಗ ನೀನ್ ಖುಷಿ ಖುಷಿಯಿಂದ ಮದುವೆ ಮಾಡ್ತೀನಿ. ನಡಿ ಸುಷ್ಮಾನ್ ಮನೆ ಕಡೆ ಹೋಗೋಣ.
R C B R C B R C B R C B R C B R C B R C B R C B
Sushma, Sushma,
ಏನ್ ಜೋರ ನಡ್ದತಿ?
ಹೆಂಗಿದ್ರು ಈ ಸಲ ಆರ್ ಸಿ ಬಿ ಕಪ್ ಗೆಲ್ತ ಹೋಗ್ಲಿ. ನಮ್ ದೋಸ್ತ ನೀ ಮದುವೆ ಆಗ್ತೀಯಲ್ಲ, ನಾವು ಮೂರು ಜನ ಬಾಲ್ಯದ ಸ್ನೇಹಿತರು. ನೀವಿಬ್ರು ಮದುವೆ ಆಗಿ ನೂರು ವರ್ಷ ಸುಖ ಸುಖವಾಗಿರ್ರಿ. ಇನ್ಮ್ಯಾಗ ಯಾವಾಗ್ಲೂ R C B cup ನಮ್ಮದ.
R C B R C B R C B R C B R C B
ನಿಮ್ಮ ಮದುವೆನ jam zoom ಅಂತ ಮಾಡ್ತೀನಿ ನಾನು, ಆಯ್ತಾ? ಇಬ್ರು ಒಂದಾಗಿರ್ರಿ, ನಾ ನಕ್ಕೊಂತ ಇರ್ರಿ. ನನಗೇನು ತ್ರಾಸಿಲ್ಲ. ಹೆಂಗಿತ್ತಂದ್ರ ನಮ್ಮ ಆರ್ ಸಿ ಬಿ ಕಪ್ ಗೆದ್ದೈತಿ, ಅದ ಖುಷಿ ಒಳಗ.
ಓಕೆ ರವಿ, ನೀ ಏನು ಬೇಜಾರ್ ಮಾಡ್ಕೋಬೇಡ. ಕಪ್ ಅಂತ ಗೆದ್ಕೊಂಬಂದನ ಕಿರಣ, ನಾನು ಅವ್ನ ಮದುವೆ ಆಗ್ತಿದ್ದೀನಿ. ಯಾಕಂದ್ರೆ ಕಪ್ ತಂದವ್ರ ಮದುವೆ ಆಗ್ತೀನಿ ಅಂತ ಹೇಳಿದ್ನೆ.
ಆಯ್ತು ಆಯ್ತು ಆಯ್ತು, ನನಗೆ ಖುಷಿ ಐತೆ.
ಒಟ್ಟ ನಿನ್ ಖುಷಿನ ನನ್ ಖುಷಿ, ನಾವು ಚೆನ್ನಾಗಿರ್ತೀವಿ, ನೀನು ಚೆನ್ನಾಗಿರು, ಸರಿನಾ?
ಆಯ್ತು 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 ಆಯ್ತು.
R C B R C B
R C B ಜೈ, ಆರ್ ಸಿ ಬಿ
R C B R C B ಜೈ R C B.
ಜೈ, ಆರ್ ಸಿ B ಜೈ, R C B.